ಹಾಯ್ ಸ್ನೇಹಿತರೆ, welcome back to Arsikere Arun YouTube channel. ಕರ್ನಾಟಕದ ಸಮಸ್ತ ಆರು ಕೋಟಿ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಆಟೋದವರು ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳ ಮೇಲೆ ಎಷ್ಟೆಲ್ಲ ದಬ್ಬಾಳಿಕೆ ನಡೆಸ್ತಾರೆ, ಗಲಾಟೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋ ಸಮೇತ ರಿವ್ಯೂ ಕೊಡೋಣ ಅಂತ ಬಂದಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನು ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇದ್ದೀರಾ, ಹಾಗೆ ಹೊಸದಾಗಿ ವಿಡಿಯೋ ಕೂಡ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಬರ್ತಾ ಇರುತ್ತೆ, ಹೀಗೆ ಎನಿ ಟೈಮ್ ವಾಚ್ ಮಾಡ್ತಾ ಇರ್ಬೋದು. ಹಾಗೆ ಇನ್ನು ಯಾರ್ಯಾರು ಲೈಕ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಕೂಡ ತಿಳಿಸಿ. ಎವ್ರಿ ಡೇ ನಾವು ರಾಪಿಡೋ ಬಗ್ಗೆ ಏನಾದ್ರು ಒಂದು ಅಪ್ಡೇಟ್ ತಿಳಿಸ್ತಾನೆ ಇರ್ತೀವಿ, ಅದ್ರಂಗೆ ಸಪೋರ್ಟ್ ಮಾಡ್ತಾನೆ ಇರ್ತೀವಿ ಎಲ್ಲ ಡೆಲಿವರಿ ಫೀಲ್ಡ್ ಬಗ್ಗೆ ಅಂತ ಹೇಳ್ತಾ ಬನ್ನಿ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ವಿಡಿಯೋ ಕೂಡ ಪ್ಲೇ ಮಾಡ್ತೀನಿ, ಅದನ್ನ ನೋಡ್ಕೊಂಬನ್ನಿ, ಆಮೇಲೆ ಕೂಡ ಅದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ.
ನೀನ್ ಮಾಡೋದು ನಿಲ್ಸು ಇಲ್ಲ ಅಂದ್ರೆ ಬಿಡಲ್ಲ ಇವಾಗ.
Sorry, excuse me.
ನೀವು ಏನಂದ್ರೆ ಪೊಲೀಸ್ ಅಂತ ಅಂದ್ರಿ, ಪೊಲೀಸ್ಗೆ ಕರಿ.
ಹೇಯ್,
ಏಯ್, ಅದೇನಿಲ್ಲ. ಪೊಲೀಸ್ಗೆ ಕರಿಬೇಕು ಇವಾಗ.
ಓಕೆ, ವೆಯ್ಟ್. ತಗಿ. ಹೇಯ್, ಹೋಗಪ್ಪ.
ನಿಲ್ಸಲ್ಲಿ.
ನೋಡ್ರಲ್ಲ ಸ್ನೇಹಿತರೆ, ಇವರು ಬೈಕ್ ಟ್ಯಾಕ್ಸಿ ರೈಡರ್ಸ್ನ ಏನ್ ಅಂದ್ಕೊಂಡ್ಬಿಟ್ಟಾರೆ ಅಂತ ಗೊತ್ತಿಲ್ಲ ಆಟೋ ಡ್ರೈವರ್ಸ್. ಅಲ್ಲಿ ಇವತ್ತು ತಾ ಹುಟ್ಟಿಸಿರ್ತಕ್ಕಂಥ ಅಪ್ಪ ಅಮ್ಮನೇ ಮಕ್ಕಳ ಮೇಲೆ ಕೈ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಇವ್ರು ಯಾರು ಗುರು? ಇವರು ಥರ್ಡ್ ಕ್ಲಾಸ್ ನನ್ನ ಮಕ್ಳು, ಇವರು ರೌಡಿಸಮ್ ಮಾಡಕ್ ಬರ್ತಾರೆ. ರೈಡರ್ ಮೇಲೆ ಹೊಡಿಯಕ್ಕೆ ಹೋಗ್ತಾನೆ, ಗಾಡಿ ಕೀ ಕಿತ್ಕೊಳಕ್ ಹೋಗ್ತಾನೆ. ಇವನು ಯಾವನ್ ರೈಟ್ಸ್ ಕೊಟ್ಟಿರೋದು? ಅಲ್ಲ, ಗಾಡಿ ಇವನೇನಾರು ಬಂಡವಾಳ ಹಾಕಿದಾನೆ, ಇವ್ರ ಅಪ್ಪ ಬಂಡವಾಳ ಹಾಕಿದಾನ ಗಾಡಿ ಕೀ ಕಿತ್ಕೊಳಕ್ಕೆ? ನಾನು ಕಳ್ತನ ಮಾಡಿ ಹೊರಟೋಗ್ತಾ ಇದ್ದಾನೆ ಎಲ್ಲರನ್ನು. ಇವ್ರಿಗೆಲ್ಲ ಏನ್ ಮಾಡ್ಬೇಕು? ಫಸ್ಟ್ ಇಂಥವ್ರ ವಿರುದ್ಧ ನಮ್ಮ ಏನಿದೆ, ನಮ್ಮ ಪೊಲೀಸ್ನವರು ಆಕ್ಷನ್ ತಗೋಬೇಕು ನಿಜವಾಗ್ಲೂ. ಮಾತಾಡ್ತಾರೆ, ಫೋಟೋ ಮೊಬೈಲ್ ತಂದು ವಿಡಿಯೋ ಮಾಡಿ ಬಿಡ್ತಾರಲ್ವಾ, ಅವ್ರು ಹೊಡಿಯಕ್ಕೆ ಹೋಗ್ತಾರಲ್ವಾ, ಫಸ್ಟ್ ಇಂಥವ್ರನ್ನ ಅರೆಸ್ಟ್ ಮಾಡಿ ಒದ್ದು ಒಳಿಕ್ ಹಾಕ್ಬೇಕು. ಅದು ರಾಪಿಡೋ ಬೈಕ್ ಟ್ಯಾಕ್ಸಿ ಮಾಡ್ಬೇಕಾ ಬಿಡ್ಬೇಕಾ ಅನ್ನೋದು ಗೌರ್ಮೆಂಟ್ ಇದೆ, ಕೋರ್ಟ್ ಇದೆ, ಅದ್ರ ಬಗ್ಗೆ ವಿಚಾರ ನಡೀತಾ ಇದೆ, ಅದನ್ನ ಅವ್ರು ಕೇಳ್ತಾರೆ. ಇವ್ರು ಯಾರು ಕೇಳಕ್ಕೆ? ಇವ್ರು ಯಾವ ಒಂದು ಪರ್ಮಿಷನ್ ಕೊಟ್ಟಿದ್ದಾನೆ ರೋಡಲ್ಲಿ ಬೈಕ್ಗಳು ಅಡ್ಡ ಹಾಕ್ಬಿಟ್ಟು ಅವ್ರಿಗೆ ಅವಾಜ್ ಹಾಕೋದು, ಹೊಡಿಯಕ್ಕೆ ಹೋಗೋದು, ರೌಡಿಸಮ್ ಮಾಡೋದು, ಇವ್ನು ಯಾವ ಒಂದು ರೈಟ್ಸ್ ಕೊಟ್ಟಿರೋದು ಅಂತ ಕೇಳಕ್ಕೆ? ಅದ್ರಲ್ಲೂ ಮೂರು ಜನ ಬರ್ತಾರೆ, ಯೂನಿಫಾರ್ಮೇ ಹಾಕಿಲ್ಲ ಫಸ್ಟ್ ಆಫ್ ಆಲ್ ಅವರು. ಅವ್ರು ಆಟೋ ಡ್ರೈವರ್ಸ್ ಅಂತೆ. ಒಂದು ಆಟೋ ಡ್ರೈವರ್ಸ್ ಅಂದ್ರೆ ಅವ್ರಿಗೆ ತರ ಒಂದೊಂದು ಯೂನಿಫಾರ್ಮ್ ಇರುತ್ತೆ, ಅವ್ರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ, ಅದು ಫಾಲೋ ಮಾಡ್ಬೇಕು. ಅವರು ರೌಡಿ ತರ ಬರ್ತಾರೆ, ಯೂನಿಫಾರ್ಮ್ ಇಲ್ಲ, ಹೊಡಿಯಕ್ಕೆ ಹೋಗೋದು, ಅವನಿಗೆ ಫೋಟೋ ತೆಗಿಯೋದು, ಅವ್ರನ್ನ ಕರ್ಸು ಇವ್ರನ್ನ ಕರ್ಸು, ಇವರೆಲ್ಲ ಇದೇ ಬಿಸ್ನೆಸ್ ಇವ್ರದ್ದು ಎವ್ರಿ ಡೇ. ಹಂಗಾರೆ ಏನ್ ರೈ ಬೈಕ್ ಟ್ಯಾಕ್ಸಿ ರೈಡರ್ ಸಿಕ್ಬಿಟ್ರೆ ಸಾಕು ಇವ್ರಿಗೆ, ಏನಪ್ಪ ಅವ್ರ ಮೇಲೆ ದೌರ್ಜನ್ಯ ಅಂದ್ರೆ ದೌರ್ಜನ್ಯ. ಫಸ್ಟ್ ಇಂಥವ್ರನ್ನೆಲ್ಲ ಒದ್ದು ಒಳಿಕ್ ಹಾಕ್ಬೇಕು, ರೌಡಿಸಮ್ ಮಾಡೋರ್ನ, ಪಬ್ಲಿಕ್ ಅಲ್ಲಿ ರೈಡರ್ಸ್ ಕೈ ಮಾಡಕ್ ಹೋಗೋರ್ನ. ಇವ್ನಿಗೆ ಯಾವ ಒಂದು ಪರ್ಮಿಷನ್ ಕೊಟ್ಟಿರೋದು? ಇವನೇನು ಸಾಕಿ ಬೆಳೆಸಿದಾನ? ಇವನೇನು ಅವ್ರಿಗೆ ಅನ್ನ ಹಾಕಿದಾನ? ಇವ್ರ ಫ್ಯಾಮಿಲಿ ಇವ್ರು ನೋಡ್ಕೊಳಕ್ ಯೋಗ್ಯತೆ ಇಲ್ಲ. ಅದರಲ್ಲಿ ಬೈಕ್ ಟ್ಯಾಕ್ಸಿ ರೈಡರ್ಗಳ ಮೇಲೆ ಹೊಡಿಯಕ್ ಬರ್ತಾರೆ, ಕೇಳಕ್ ಬರ್ತಾರೆ. ಮತ್ತೊಂದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ ಫ್ರೆಂಡ್ಸ್.
ಏನದು ರ್ಯಾಪಿಡ್ ಅದು?
ಹ್ಞೂ, ಹೌದು ಹೌದು.
ರ್ಯಾಪಿಡಾ? ಹಾ, ಅವ್ರ ಅಮ್ಮನ್ ಯಾರು ಪರ್ಮಿಷನ್ ಕೊಟ್ಟು ಅದು ರ್ಯಾಪಿಡ್ ಆಡಕ್ಕೆ ನಿಂಗೆ?
ಹಾಂ,
ಯಾರು ಪರ್ಮಿಷನ್ ಕೊಟ್ಟು?
ಯಾರು ಪರ್ಮಿಷನ್ ಕೊಟ್ಟಿದ್ದಂದ?
ಪರ್ಮಿಷನ್ ಇದೆ ನಿಮ್ಗೆ?
ಹೌದು.
ರ್ಯಾಪಿಡ್ಗೆ?
ಹೌದು.
ಇದೆಯಾ?
ಇದೆ.
ಹೊಡಿಬೋದಾ?
ಹೌದು.
ಇಲ್ಲೊಬ್ಬ ಬರ್ತಾನೆ ನೋಡಿದ್ರಲ್ಲ ಆ ವಿಡಿಯೋನ ಕೊಡವ, ಒಬ್ಬ ಬರ್ತಾನೆ, ಅವನ ಅಮ್ಮ ಅಕ್ಕನ ಅಂದ್ಕೊಂಡ್ ಬರ್ತಾನೆ. ಅವನಿಗೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ದೊಡ್ಡದಾಗಿ ಬಿಲ್ಡಪ್ ಕೊಟ್ಕೊಂಡು ಏನು ಹೊಡೆಯೋ ಥರ ಹೇಳ್ತಾನೆ, ಬರೀ ಯಾವನು ನಿನ್ಗೆ ಪರ್ಮಿಷನ್ ಕೊಟ್ಟಿದ್ದು, ಪರ್ಮಿಷನ್ ಇದೆ ನೀನು ಮಾಡೋಕ್ಕೆ ಅಂತಾನೆ. ಅವ್ನು ಧೈರ್ಯ ಒಂದೇ ಮಾತು ಹೇಳ್ತಾನೆ, ಹೌದು ನನಗೆ ಪರ್ಮಿಷನ್ ಇದೆ, ನಾನು ಮಾಡ್ತಾ ಇದ್ದೀನಿ. ಅವ್ನ ವಿಡಿಯೋ ರೆಕಾರ್ಡ್ ಆಗ್ತಾ ಇರುತ್ತೆ ಅವನ ಹತ್ರ ಕ್ಯಾಮ್ರಾದಲ್ಲಿ. ಅದನ್ನ ನೋಡಿದ ತಕ್ಷಣ ಅವ್ನು ಸೈಲೆಂಟ್ ಆಗ್ಬಿಡ್ತಾನೆ, ಮತ್ತೇನು ಕೇಳೋದೇ ಇಲ್ಲ. ನಮ್ಮ ಹುಡುಗರು ಯಾವಾಗಲೂ ಇದೇ ಹೇಳ್ತಾ ಇರ್ತೀನಿ, ಧೈರ್ಯವಾಗಿ ಮಾತಾಡಿ, ಫೇಸ್ ಟು ಫೇಸ್ ಮಾತಾಡಿ. ಎದ್ರೆ ಕಾಲು ಹಿಡಿತಾರೆ, ಬಗ್ಗಿದ್ರೆ ತಲೆ ಹಿಡಿತಾರೆ ಈಗಿನ ಕಾಲದ ಜನಗಳು ಅಂತ ಹೇಳಿದೀನಿ ಕಳೆದ ವಿಡಿಯೋಗಳು ಕೂಡ. ಹಂಗಾಗಿ ಯಾವನಿಗೂ ಹೆದರಬೇಡಿ, ಆಟೋ ಡ್ರೈವರ್ಸ್ ಆಗಿರ್ಬೋದು, ಯಾವನಾಗಿರ್ಬೋದು, ಧೈರ್ಯವಾಗಿ ಮಾತಾಡಿ. ಕೊಲೆ ಮಾಡಿಲ್ಲ, ಕಳ್ತನ ಮಾಡಿಲ್ಲ, ಯಾರದೇ ಸುಲಿಗೆ ಮಾಡಿಲ್ಲ, ಹಂಗಾಗಿ ಎದ್ರ ತಕ್ಕಂಥ ನೆಸೆಸಿಟಿ ಇಲ್ಲ. ಅವ್ರು ಏನೂ ಮಾಡೋಕ್ಕಾಗಲ್ಲ ನಿಮ್ಮನ್ನ. ಆಟೋ ಡ್ರೈವರ್ಸ್ಗೆ ಯಾರಿಗೂ ಏನು ಪರ್ಮಿಷನ್ ಕೊಟ್ಟಿಲ್ಲ ಗೌರ್ಮೆಂಟು. ನೀವು ಗಾಡಿ ಕೀ ಕಿತ್ಕೊಳ್ಳಿ, ಇಲ್ಲ ಗಾಡಿ ಸೀಸ್ ಮಾಡಿ, ಇಲ್ಲ ಅವ್ರನ್ನ ಹೊಡೀರಿ, ಬೈರಿ, ಗಾಡಿ ಅಡ್ಡ ಹಾಕಿ, ಈ ತರ ಯಾವ್ದು ಪರ್ಮಿಷನ್ ಇಲ್ಲ. ಹೋಗಿ ಅವ್ರ ವಿರುದ್ಧ ವಿಡಿಯೋ ಮಾಡ್ಕೊಂಡು ನಾವು ಕಂಪ್ಲೇಂಟ್ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದು ಎಫ್ ಐ ಆರ್ ಹಾಕ್ತಾರೆ. ಇದು ಕೇಸ್ ಆಗೇ ಆಗುತ್ತೆ. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ. ಈ ತರ ಮಾಡೋರ್ನ ಮಾತ್ರ ದಯವಿಟ್ಟು ಯಾರು ಹೆದರಬೇಡಿ, ಡೈರೆಕ್ಟ್ ವಿಡಿಯೋ ಮಾಡ್ಕೊಳ್ಳಿ. ಏನಾರು ಅಲ್ಲೇ ಮಾಡಿದ್ರೆ ಖಂಡಿತವಾಗಿ ವಿಡಿಯೋ ಕಂಪ್ಲೇಂಟ್ ಕೊಡಿ. ಅವ್ರು ಏನ್ ಮಾಡ್ಬೇಕೋ ಅದನ್ನ ಮಾಡ್ತಾರೆ ಚೆನ್ನಾಗಿ ಪೊಲೀಸ್ನವ್ರು. ಇಂಥವ್ರಿಗೆಲ್ಲವ ಹಂಗೆ ಬುದ್ಧಿ ಕಲಿಸ್ಬೇಕು. ಯಾಕೆಂದ್ರೆ ಗಾಂಚಲಿ ಜಾಸ್ತಿ ಅವ್ರದ್ದೆಲ್ಲನ. ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಗುಂಪು ಕಟ್ಕೊಂಡಿದ್ದಾರೆ. ನಾನು ಹೇಳ್ತಾನೆ ಇರ್ತೀನಿ, ಇದೇ ಕೆಲಸ ಇವ್ರದ್ದು. ಬೆಳಿಗ್ಗಿಂದ ಸಂಜೆವರೆಗೂ ಬರೀ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ತೊಂದರೆ ಕೊಟ್ಕೊಂಡು ಬಾಯಿ ಬಂದಂಗೆ ಬೈಯೋದು, ಹೊಡೆಯೋದು, ಗಾಡಿ ಕಿತ್ಕೊಳೋದು, ಏನೋ ಇವ್ರು ಬಂಡವಾಳ ಹಾಕಿ ಬಿಟ್ಬಿಟ್ಟಿರೋ ತರ ಹೇಳ್ತಾನೆ. ಇನ್ನೊಂದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಅದನ್ನು ಕೂಡ ಎಷ್ಟು ದೌರ್ಜನ್ಯವಾಗಿ ಮಾಡ್ತಾರೆ ಇದ್ದಾರೆ ರೈಡರ್ಸ್ಗಳ ಮೇಲಿಂದ್ರೆ ಬಾಯಿಗೆ ಹೆಂಗ್ ಬರ್ತ ಹಂಗೆ ಮಾತಾಡ್ತಾರೆ, ಕೇಳೋರೇ ಇಲ್ಲ ಇವ್ರನ್ನ ಯಾರನ್ನು. ನೋಡ್ಕೊಂಡು ಬನ್ನಿ ಅದನ್ನು.
ನೀವು ನಿಮ್ ವಿಡಿಯೋ ಮಾಡಿ ಹಾಕ್ತೀನಿ ಇವಾಗ ಫೇಸ್ಬುಕ್. ರಾಪಿಡೋ ಹೊಡಿ ಅಂತ ಹೇಳೋರ ನಿಮ್ಗೆ? ಏನ್ ಕ್ಯಾನ್ಸಲ್ ಮಾಡ್ತೀಯಾ? ತಿಕ್ಕ ಮುಚ್ಕೊಂಡು ಆಟೋ ಓಡಿಸು. ಎಲ್ಲ ಬೋರ್ಡ್ ತಗೊಂಡ್ಬಂದು ಮೂರು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಓಡಿಸು. ಐವತ್ ಸಾವಿರ ಅರವತ್ ಸಾವಿರ ತಂದ್ಬಿಟ್ಟು ಹಾಕ್ತೀರಾ? ಹಾ, ರಾಪಿಡೋ ಹೊಡಿ ಅಂತ ಹೇಳೋರನ? ಏನು ಓಕೆ, ತಿಕ್ಕ ಮುಚ್ಕೊಂಡು ಕ್ಯಾನ್ಸಲ್ ಮಾಡು. ನಿಮ್ಗೆ ಬುದ್ಧಿ ಇಲ್ವಾ ಮೇಡಮ್? ಎಜುಕೇಟೆಡ್, ನಿಮ್ಗೆ ಬುದ್ಧಿ ಇಲ್ವಾ? ಇವ್ರೇನಾದ್ರು ಕರ್ಕೊಂಡು ಎಲ್ಲಾರು ಬಿಟ್ಬಿಟ್ರೆ ಏನ್ ಮಾಡ್ತೀರಾ?
ನೋಡಿರಲ್ಲ ಸ್ನೇಹಿತರೆ, ಅವನು ಅಷ್ಟೇ ಬಾಯಿ ಬಿಟ್ರೆ ಕಚಡ ಮಾತು, ಏಯ್ ತಿಕ್ಕ ಮುಚ್ಕೊಳ್ಳೋ ಅಮ್ಮನ ಅಕ್ಕನ್, ಇವೇ ಮಾತು. ಅವರು ಒಂದ್ ತಾಯಿಗೆ ಹುಟ್ಟಿರ್ತಾರೆ, ಆ ತಾಯಿನೇ ಬಾಯಿ ಬಂದಂಗೆ ಮಾತಾಡ್ತಾರೆ. ಇವ್ರ ಬಾಯಲ್ಲಿ ಬೇರೆ ಒಳ್ಳೆ ಮಾತೇ ಬರಲ್ಲ ಏನಪ್ಪ ಆಟೋ ಡ್ರೈವರ್ಸ್ಗಳಿಗೆ. ಬಾಯಿ ಬಿಟ್ರೆ ಹಿಂಗೆ ಕಚಡ ಮಾತುಗಳು. ಏನು ಇವನು ಒಬ್ಬನೇ ಮೂರುವರೆ ಲಕ್ಷ ಬಂಡವಾಳ ಹಾಕ್ಬಿಟ್ಟಿದಾರಂತೆ, ಇವನು ಒಬ್ಬನು ಮಾತ್ರ ಪರ್ಮಿಷನ್ ಕೊಟ್ಟಿದಾರಂತ ಮಾಡಕ್ಕೆ, ಮಿಗ್ದರೆ ಯಾರಿಗೂ ಪರ್ಮಿಷನ್ ಇಲ್ವಂತೆ. ಇವನು ಯಾವನು ಕೇಳಕ್ಕೆ ಇವ್ರನ್ನೆಲ್ಲವ? ಟ್ಯಾಕ್ಸ್ ಮಾತ್ರ ಇವನು ಒಬ್ಬನೇ ಕಟ್ಟೋದಂತೆ, ಇನ್ನೇನು ಟ್ಯಾಕ್ಸೇ ಕಟ್ಟಲ್ಲ ಅಂತ ಆ ಲೇಡೀಸಿಗೆ ಕೂಡ ಬೈತಾನೆ. ಏ ನಿಮ್ಗೇನು ಬುದ್ಧಿ ಇಲ್ವೇನಮ್ಮ, ಏನಕ್ಕೆ ಹೋಗ್ತೀರಾ, ಎಲ್ಲಿ ಬೇಕಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ರೆ ಏನ್ ಮಾಡ್ತೀಯಾ? ಏನ್ ಇವ್ರಿಗೆ ಆಟೋದರೆಲ್ಲ ಸೇಫಾಗಿ ಕರ್ಕೊಂಡೋಗಿ ಮನೆ ಬಾಗಿಲಿಗೆ ಬಿಟ್ಬಿಡ್ತಾರಾ? ಹಂಗಾರೆ ಬೈಕ್ ಟ್ಯಾಕ್ಸಿ ರೈಡರ್ಸ್ ಎಲ್ಲ ಬರೀ ರೇಪ್ ಮರ್ಡರ್ ಮಾಡ್ಬಿಟ್ಟಿದಾರಾ? ಎಲ್ಲಿ ಬೇಕಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ.
ಯಾರೋ ಒಬ್ಬ ಏನೋ ಒಂದು ತಪ್ಪು ಮಾಡೋದಕ್ಕೆ ಅದನ್ನೇ ಒಂದು ವೀಕ್ನೆಸ್ ಇಟ್ಕೊಂಡು ಎಲ್ಲರಿಗೂ ಹೇಳ್ತಾರೆ ಇವರು. ಆ ಲೇಡೀಸ್ ಕೇಳೋಂಥ ಅಧಿಕಾರ ಇವನೇನಿದೆ? ಅದು ಕಸ್ಟಮರ್ದು ಪಬ್ಲಿಕ್ ಚಾಯ್ಸ್. ಅವ್ರಿಗೆ ಬೇಕಾದ್ರೆ ಬೈಕ್ ಅವ್ರು ಬುಕ್ ಮಾಡ್ತಾರೆ, ಆಟೋನವ್ರು ಬುಕ್ ಮಾಡ್ತಾರೆ, ಕಾರಾರು ಬುಕ್ ಮಾಡ್ತಾರೆ. ಅವ್ರನ್ನ ಕೇಳಿ ವಿಡಿಯೋ ಮಾಡೋಂಥ ಅಧಿಕಾರ ಇವ್ನು ಯಾವನ್ ಕೊಟ್ಟಿದ್ದು ಆಟೋ ಡ್ರೈವರ್ಸ್ಗಳಿಗೆ? ಕೇಳೋ ರೈಟ್ಸೇ ಇಲ್ಲ ಫಸ್ಟ್ ಆಫ್ ಆಲ್ ಯಾರನ್ನೂ ಒಬ್ಬನ್ನ ಪಬ್ಲಿಕ್ಸ್ ಅಲ್ಲಿ. ಅಂತದ್ರಲ್ಲಿ ಇವ್ರು ವಿಡಿಯೋ ಬೇರೆ ಮಾಡ್ಕೊಂಡು ದೊಡ್ಡದವನ್ನ ಫೇಸ್ಬುಕ್ ಹಾಕ್ಬಿಡ್ತೀನಿ, ಅಲ್ಲಿ ಹಾಕ್ತೀನಿ. ಆ ಹುಡುಗ ಎದುರ್ಕಂತಾನೆ, ಸಾರಿ ಅಂತ ಕೇಳ್ತಾನೆ. ಇವ್ನು ಯಾವ ಥರ್ಡ್ ಕ್ಲಾಸ್ ನನ್ನ ಮಕ್ಳಿಗೆ ಸಾರಿ ಕೇಳಕ್ಕೆ? ಯಾರು ಅಷ್ಟೇ ರೈಡರ್ಸ್ ಹೇಳ್ತಾ ಇದ್ದೀನಿ, ಸಾರಿ ಇವೆಲ್ಲ ರಿಕ್ವೆಸ್ಟ್ ಮಾಡಕ್ಕೆ ಹೋಗಬೇಡಿ ಆಟೋ ಡ್ರೈವರ್ಸ್ಗಳಿಗೆ. ಧೈರ್ಯವಾಗಿ ಮಾತಾಡಿ. ನಾವೇನು ಮಾಡಿಲ್ಲಪ್ಪ, ನಮಗೆ ಪರ್ಮಿಷನ್ ಇದೆ, ನಾವು ಮಾಡ್ತಾ ಇದೀವಿ. ಪರ್ಮಿಷನ್ ಲೆಟರ್ ಕೇಳ್ತಾರ, ನಿನಗೆ ಕೇಳ್ಸ, ನಿನಗೆ ತೋರ್ಸಕ್ಕಂತ ರೈಟ್ಸ್ ನಮಗಿಲ್ಲ. ನೀನ್ ಯಾರು ಅಂತಾನೆ ಕ್ವಶನ್ ಮಾಡಿ. ಕೇಳಕ್ಕೆ ನೀನ್ ಯಾರಪ್ಪ? ನೀನು ನಮ್ ತರನೇ ಡ್ಯೂಟಿ ಮಾಡಕ್ ಬಂದಿದ್ದಾನೆ, ನಿನ್ ಡ್ಯೂಟಿ ನೀನ್ ಮಾಡು. ಕೇಳಕ್ಕೆ ಅಂತಾನೆ ಆರ್ ಟಿ ಒ ಅಧಿಕಾರಿಗಳಿದ್ದಾರೆ, ಆಫೀಸರ್ಸು, ಅದಕ್ಕೆ ಅಂತಾನೆ ಕೋರ್ಟು ಕಚೇರಿ ನ್ಯಾಯಾಂಗ ವ್ಯವಸ್ಥೆ ಇದೆ. ಅದೇನ್ ರೂಲ್ಸ್ ಬರುತ್ತೋ ಅದನ್ನ ಫಾಲೋ ಮಾಡ್ತೀವಿ ನಾವು. ಸದ್ಯಕ್ಕೆ ಪರ್ಮಿಷನ್ ಇದೆ, ನಾವು ಮಾಡ್ತಾ ಇದೀವಿ ಅಷ್ಟೇ. ಒಂದೇ ಮಾತು ಧೈರ್ಯ ಹೇಳಿ, ಎದ್ರಕೊಂಡು ಯಾರು ಡ್ಯೂಟಿ ಸ್ಟಾಪ್ ಮಾಡ್ಕೊಂಡು ಮನೇಲೆಲ್ಲ ಕುತ್ಕೋಬೇಡಿ ಇಂಥವ್ರಿಗೆ, ಆಯ್ತಾ? ಯಾರೇ ಸಿಕ್ಕಿರು ಓಪನ್ ಆಗಿ ಧೈರ್ಯವಾಗಿ ಮಾತಾಡಿ. ತಿರುಗಿ ನೀವು ಬಿದ್ದು ನಾಲ್ಕು ಮಾತಾಡಿದ್ರೆ ಸೈಲೆಂಟ್ ಆಗಿ ಹೋಗ್ಬಿಡ್ತಾರೆ ಅವ್ರು. ಅವ್ರ ಹತ್ತು ಜನ ಇರ್ಲಿ, ಯಾರೋ ಮಾತಾಡಲ್ಲ ಮೇಲೆ. ನೀವು ಸ್ಟ್ರಾಂಗ್ ಆಗಿ ಮಾತಾಡ್ಬೇಕು ಅಷ್ಟೇನೆ ಮೇಯ್ನ್. ಎದರಕ್ ಮಾತ್ರ ಹೋಗಬೇಡಿ ಇಂಥವ್ರಿಗೆಲ್ಲನ. ಕಸ್ಟಮರೇ ಇರ್ಲಿ ಯಾರೇ ಇರ್ಲಿ, ಡೈರೆಕ್ಟ್ ಆಗಿ ಅವ್ರ ಇದ್ರಿಗೆ ಕ್ವಶನ್ ಆನ್ಸರ್ ಮಾತಾಡಿ ಅವ್ರು ನಿಮಗೆ ಪಬ್ಲಿಕ್ ಕೂಡ ಸಪೋರ್ಟ್ ಮಾಡ್ತಾರೆ. ಅವ್ರು ಪಬ್ಲಿಕ್ ಅಲ್ಲಿ ಏನಾದ್ರು ನಿಮ್ಗೆ ಗಲಾಟೆ ಮಾಡಕ್ ಬರ್ತಾರಲ್ಲ, ನಿಮ್ಗೆ ಕೂತಿರ್ತಕ್ಕಂಥ ಕಸ್ಟಮರೇ ಆಗಿರ್ಬೋದು, ಅವರು ಕೂಡ ನಿಮ್ಗೆ ಸಪೋರ್ಟ್ ಆಗಿ ಮಾತಾಡ್ತಾರೆ ನೀವು ಮಾತಾಡಿದ್ರೆ. ನೀವೇನಾದ್ರು ಎದ್ರಕೊಂಡು ಸಾರಿ ಸರ್ ಹಂಗೆ ಹಂಗೆ ಕ್ಯಾನ್ಸಲ್ ಮಾಡ್ತೀನಿ ಹೋಗ್ತೀನಿ ಅಂದ್ರೆ ಅವ್ರದ್ದು ಇನ್ನೂ ಜಾಸ್ತಿ ಆಗೋಗುತ್ತೆ ಗಾಂಜಲಿಗಳು. ಎದ್ರಕೊಂಡಷ್ಟು ಎದುರಿಸೋದು ಜಾಸ್ತಿ ಅವರು. ಹಂಗಾಗಿ ಇಂಥವ್ರಿಗೆಲ್ಲ ನೀವು ಎದುರಕ್ ಹೋಗ್ಬೇಡಿ, ಧೈರ್ಯವಾಗಿ ಮಾತಾಡಿ. ಇನ್ನೊಂದು ವಿಡಿಯೋ ಕೂಡ ತೋರಿಸ್ತೀನಿ ನೋಡಿ, ಅವರೆಲ್ಲ ಯಾವ ತರ ಗಾಂಚಲಿ ಮಾತಾಡಿದ್ದಾರೆ ಅಂತ.
ಏಯ್ ಏಯ್, ಅದ್ ಮಾತಾಡಿದ್ದು ಅದ್ ನಿಲ್ಸಿದ್ದು ಮುಗ್ದೋಯ್ತು. ಆ ಸರಿ ಆಯ್ತು, ಸರಿ ಆಯ್ತು ಬಿಡು. ಇವಾಗ ಮ- ಆ ಸರಿ ಆಯ್ತು ಇವಾಗ.
ನೋಡಿದ್ರಲ್ಲ ಸ್ನೇಹಿತರೆ, ಆ ಹುಡುಗ ಸ್ಟ್ರಾಂಗ್ ಆಗಿರುತ್ತೆ. ಅವ್ರು ಮೂರು ಜನ ನಾಲ್ಕು ಜನ ಬಂದ್ರು ತಿರುಗಿ ಬಿದ್ದ, ಎದುರ್ಲಿಲ್ಲ ಅವನು. ಬಾಯಿ ಬಂದ ಅವ್ರು ಹೆಂಗ್ ಮಾತಾಡೋರು ಇವನು ಹಂಗೆ ಮಾತಾಡೋದು. ಅವಾಗ ಅವರು ಕೂಡ ಸೈಲೆಂಟ್ ಆಗ್ತಾರೆ. ಅದಕ್ಕೋಸ್ಕರ ಹೇಳೋದು ಪದೇ ಪದೇ, ನಮ್ಗೆ ಯಾರು ಅವಾಜ್ ಆಗ್ತಾರೆ ಎದುರಕ್ ಹೋಗ್ಬೇಡಿ. ಅವ್ನು ಹೇಳ್ತಾನೆ, ಏನ್ ದೊಡ್ಡದಾಗಿ ನೀನು ಬೈಕ್ ಟ್ಯಾಕ್ಸ್ ಹೆಂಗ್ ಮಾಡ್ತೀಯ, ಹಂಗೆ ಹೆಂಗೆ ನೀನ್ ಟ್ಯಾಕ್ಸ್ ಕಟ್ತೀಯ, ನೀನು ರೋಡ್ ಟ್ಯಾಕ್ಸ್ ಕಟ್ಟಾರಲ್ಲ ನಾವು ಗೌರ್ಮೆಂಟ್ಗೆ ಅಂತಾರೆ. ಏನ್ ಗೌರ್ಮೆಂಟ್ಗೆ ಆಟೋದವ್ರು ಒಬ್ಬರನ್ನೇ ಟ್ಯಾಕ್ಸ್ ಕಟ್ತಾ ಇರೋದು, ಇವತ್ತು ಯಾರು ಟ್ಯಾಕ್ಸೇ ಕಟ್ಟಲ್ವಾ? ಬೈಕ್ ರೈಡರ್ಸ್ ಏನ್ ಟ್ಯಾಕ್ಸೇ ಕಟ್ಟಲ್ವಾ ಗುರು? ಅವ್ರಿಗೂ ಜಿ ಎಸ್ ಟಿ ಕಟ್ಟಾಗುತ್ತೆ ಗುರು ಗೌರ್ಮೆಂಟ್ಗೆ. ಎಷ್ಟು ಟ್ಯಾಕ್ಸ್ ಕಟ್ತಾರೆ ಗೊತ್ತಾ? ಬೈಕ್ ಟ್ಯಾಕ್ಸಿ ರೈಡರ್ಸ್ ಕೂಡ ಪ್ರತಿಯೊಂದು ಪೆಟ್ರೋಲ್ ಹಾಕ್ಸಿರೋ ಟ್ಯಾಕ್ಸ್ ಕಟ್ತಾರೆ, ಒಂದು ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರು ಟ್ಯಾಕ್ಸ್ ಕಟ್ತಾರೆ, ಬೈಕ್ ತಗೊಂಡ್ರು ಟ್ಯಾಕ್ಸ್ ಕಟ್ತಾರೆ. ಅಂತಂದ್ರೆ ಏನೋ ನೀನು ಒಬ್ಬನೇ ಟ್ಯಾಕ್ಸ್ ಕಟ್ಟೋದು ಈ ದೇಶಕ್ಕೆ, ಯಾರು ಟ್ಯಾಕ್ಸೇ ಕಟ್ತಾ ಇಲ್ಲ, ನಿಮ್ಮಿಂದನೇ ದೇಶ ಉದ್ಧಾರ ಆಗ್ತೈತೆ ಅನ್ನೋ ತರ ಮಾತಾಡ್ತೀರಾ. ಎಲ್ಲಿ ನೋಡಿದ್ರು ಮಾತಾಡ್ತೀರಾ, ಟ್ಯಾಕ್ಸ್ ಬಗ್ಗೆ ಬರ್ತೀರಾ, ವೈಟ್ ಬೋರ್ಡ್ ಅಲ್ಲಿ ಮಾಡಂಗಿಲ್ಲ, ಬರೀ ಇವೇನೆ. ನಿಮ್ಗೇನೆ ಯಾರು ಹೇಳಿದಾರೆ ನಿಮಗೆ ಮಾಡಬಾರ್ದು ಅಂತ? ನಿಮ್ಗೆ ಏನಾದ್ರು ಹೇಳಿದಾರ? ನಿಮ್ಗೆ ಆರ್ಡರ್ ಬಂದಿದ್ಯಾ? ಆಟೋದವ್ರಿಗೆ ಏನಾದ್ರು ಕೊಟ್ಟಿದಾರಾ? ಯಾರು ಬೈಕ್ ಟ್ಯಾಕ್ಸಿ ಸಿಕ್ಕರೆ ನೀವೆಲ್ಲ ಗಾಡಿ ಸೀಸ್ ಮಾಡಿ ಅವ್ರನ್ನ ಇಟ್ಕೊಳ್ಳಿ, ಅವಾಜ್ ಹಾಕಿ ಹೊಡೀರಿ ಅಂತ ಏನಾದ್ರು ಗೌರ್ಮೆಂಟ್ ಇಂದ ನಿಮ್ಗೆ ಏನಾದ್ರು ಹೇಳಿದಾರಾ? ಇಲ್ಲ ತಾನೆ. ಇವತ್ತು ಅಷ್ಟಫ್ ಆಲ್ ಗೌರ್ಮೆಂಟ್ ಏನು ಕೇಳ್ತಾ ಇಲ್ಲ, ಬೈಕ್ ಟ್ಯಾಕ್ಸಿ ರೈಡರ್ಸ್ ಎಲ್ಲ ಅವರೇ ಫ್ರೀಯಾಗಿ ಬಿಟ್ಟಿದ್ದಾರೆ ಮಾಡ್ಲಿ ಅಂತಾರ.
ಅಷ್ಟು ಜನ ಕೆಲಸ ಹೋಗುತ್ತೆ, ಇದನ್ನ ನಂಬ್ಕೊಂಡು ತುಂಬಾ ಜನ ಇದ್ದಾರೆ ಅಂತವ. ಅಂತ ನೀವ್ ಯಾರೋ ಗುರು ಕೇಳಕ್ಕೆ ಇದನ್ನೆಲ್ಲವ ಪದೇ ಪದೇ ಎಷ್ಟು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರ್ತೀನಿ. ಈ ದೌರ್ಜನ್ಯ ಅಟ್ಯಾಕ್ ಎಷ್ಟು ಮಾಡ್ತಾ ಇರ್ತಾರೆ ಆಟೋ ಡ್ರೈವರ್ಸ್ಗಳು ಬೈಕ್ ಟ್ಯಾಕ್ಸಿ ಮೇಲೆ ಅಂದ್ರೆ ಇದಕ್ಕೆ ಕೊನೆನೇ ಇಲ್ಲ ಹಂಗ ಆಗೋಗ್ಬಿಟ್ಟಿದೆ ಬೆಂಗಳೂರಲ್ಲಿ. ಈ ನಡುವೆ ಸ್ವಲ್ಪ ಕಮ್ಮಿ ಆಗಿದೆ, ಮುಂಚೆ ಅಂತೂ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಆಗ್ತಾ ಇತ್ತು. ಈ ನಡುವೆ ಎಲ್ಲ ಸ್ವಲ್ಪ ಜನ ಜಾಸ್ತಿ ತಿರುಗಿ ಬೀಳೋದ್ರಿಂದ ಅವರು ಕೂಡ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಅದಕ್ಕೆ ನಮ್ಮ ರೈಡರ್ಸ್ ಕೂಡ ಹೇಳ್ತಾ ಇರ್ತೀನಿ ಪದೇ ಪದೇ, ಯಾರು ಎದುರಾಕ್ ಹೋಗ್ಬೇಡಿ, ಇವರು ಅದು ಆಟೋ ಡ್ರೈವರ್ಸ್ ಮಾತ್ರ ಫಸ್ಟ್ ಆಫ್ ಆಲ್ ಎದುರಲೇಬೇಡಿ, ಆಯ್ತಾ? ಅವ್ರು ಏನು ಮಾಡಕ್ಕಾಗಲ್ಲ, ನಿಮ್ಮನ್ನ ಒಡೆಯ ತರ ಬರ್ಬೋದಷ್ಟೇ, ಯಾರು ಕೈ ಮಾಡಕ್ಕಾಗಲ್ಲ, ಕೈ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ನಿಮ್ಗೆ ಏನಾದ್ರು ಒಂದು ಏಟ್ ಹೊಡೆದ್ರು ಅವ್ರ ಪರಿಣಾಮ ಅದು ಏನೋ ದೊಡ್ಡದಾಗಿ ಎದುರಿಸ್ಬೇಕಾಗತ್ತೆ. ಅವ್ರು ಸುಮ್ನೆ ನಿಮ್ಗೆ ಎದುರ್ಸಕ್ ಬರ್ತಾರೆ ಅಷ್ಟೇನೆ. ಗುಂಪಲ್ಲಿದ್ದಾಗ ಅವ್ರಿಗೆ ಪವರ್ ಜಾಸ್ತಿ ಬಂದ್ಬಿಡುತ್ತೆ, ಗೊತ್ತಿರ್ಬೇಕು ಅವರೆಲ್ಲ. ಒಬ್ಬ ಒಬ್ಬೊಬ್ರು ಬರಲ್ಲ ಜಾಸ್ತಿ, ಗುಂಪಲ್ಲೇ ಜಾಸ್ತಿ ಬರೋದು. ಗುಂಪಲ್ಲಿ ಬಂದಾಗ ಅವ್ರಿಗೆ ಧೈರ್ಯ ಜಾಸ್ತಿ, ಏನೋ ಹೊಡೆದು ಬಿಡ್ತೀವಿ ಹಂಗೆ ಹಿಂಗೆ ಅಂತವ. ತಿರುಗಿ ಬಿದ್ದು ಅಂದ್ರೆ ಬೈಕ್ ಟ್ಯಾಕ್ಸಿ ರೈಡರ್ಸ್ ಎಲ್ಲಾರು ಸೈಲೆಂಟ್ ಮನೆಗೆ ಹೋಗ್ತಾರೆ. ಹಂಗಾಗಿ ಇವ್ರಿಗೆ ಮಾತ್ರ ಯಾರು ಎದುರಕ್ ಹೋಗ್ಬೇಡಿ, ಧೈರ್ಯವಾಗಿ ಡ್ಯೂಟಿ ಮಾಡಿ. ಏನ್ ಜೀರೋ ಕಮಿಷನ್ ಇದೆ, ಭಯ ಅಂತ ಪಡೋ ನೆಸೆಸಿಟಿ ಇಲ್ಲ. ಅವ್ರದ್ದು ಏನ್ ಗೊತ್ತಾ ಉದ್ದೇಶ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕು, ಈ ತರ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ರೆ ಸ್ವಲ್ಪ ಎದುರ್ಕೊಂಡು ಕಮ್ಮಿ ಆಗ್ತಾರೆ ಮಾಡೋದು, ಆರ್ಡರ್ಸ್ ನಮಗೆ ಜಾಸ್ತಿ ಬರುತ್ತೆ ಅನ್ನೋದು ಒಂದೇ ಉದ್ದೇಶ ಅಷ್ಟೇ ಅವ್ರದ್ದು. ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಕರ್ನಾಟಕದಲ್ಲಿ ಬ್ಯಾನ್ ಆಗೋದೇ ಇಲ್ಲ, ಪರ್ಮಿಷನ್ ಬಂದೇ ಬರುತ್ತೆ, ಆಯ್ತಾ? ಅವಾಗ ಗೊತ್ತಾಗುತ್ತೆ ಇವ್ರಿಗೆಲ್ಲ ಇನ್ನ ಮಾರಿ ಹಬ್ಬ. ಅವಾಗ ಯಾವನು ಕೇಳ್ತಕ್ಕಂಥ ರೈಟ್ಸೇ ಇಲ್ಲ, ಅವ್ರ ಎದುರಿಗೇನೆ ಡ್ಯೂಟಿ ಮಾಡ್ಬೋದು, ಹೊಟ್ಟೆ ವರ್ಕ ಸಾಯ್ಲಿ ಇನ್ನು ಅವಾಗ ಗೊತ್ತಾಗುತ್ತೆ ಅವ್ರಿಗೆ. ಇವಾಗ ಏನೋ ಕೇಸ್ ನಡೀತಾ ಇರೋದ್ರಿಂದ ಸ್ವಲ್ಪ ಗಾಂಚಲಿ ಮಾಡ್ತವ್ರೆ, ಬ್ಯಾನ್ ಆಗುತ್ತೆ ಹಂಗೆ ಅಂತ. ಪರ್ಮಿಷನ್ ಬಂದ್ಬಿಟ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದ್ ಏನಾರು ಮಾಡ್ಕೊಳ್ಳಿ, ಅದ್ ಎಷ್ಟು ದಿವಸ ಸ್ಟ್ರೈಕ್ ಮಾಡ್ತಾರೆ ಕೆಲಸ ಬಿಟ್ಟು ಮಾಡ್ಕೊಳ್ಳಿ. ಎರಡು ದಿನ ಮಾಡ್ತಾರೆ, ಮೂರ್ ದಿನ ಮಾಡ್ತಾರೆ, ತಿಂಗಳಗಟ್ಲೆ ಮಾಡಕ್ಕಾಗತ್ತಾ ಕೆಲಸ ಬಿಟ್ಟು? ಆಗಲ್ಲ. ಅವ್ರಿಗೂ ಕೂಡ ಕಮಿಟ್ಮೆಂಟ್ ಇದ್ದೇ ಇರ್ತವೆ. ಒಂದ್ ಎರಡ್ ದಿನ ಮಾಡ್ಬೋದು, ಆಮೇಲೆ ಏನು ಇದ್ರ ಬಗ್ಗೆ ತೀರ್ಮಾನ ಬಂದಿಲ್ಲ ಅಂದ್ರೆ ಗೌರ್ಮೆಂಟ್ ಇಂದ ಅವ್ರ ಪಡೆಯೋ ಸುಮ್ನೆ ಡ್ಯೂಟಿ ಮಾಡ್ತಾರೆ. ಯಾಕೆಂದ್ರೆ ಇದು ಪಬ್ಲಿಕ್ ಚಾಯ್ಸ್, ಪಬ್ಲಿಕ್ಕಿಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು. ಬೈಕ್ ಟ್ಯಾಕ್ಸಿ ಇಲ್ಲಾಂದ್ರೆ ಎಷ್ಟೋ ಜನಕ್ಕೆ ಇವತ್ತು ಆಫೀಸ್ಗೆ ಹೋಗೋರಿಗೆಲ್ಲ ತೊಂದರೆ, ಸ್ಕೂಲ್ಗೆ ಹೋಗೋ ಮಕ್ಳಿಂದ ಹಿಡಿದು ಎಲ್ಲಾ ಕಡೆಗೂ ಒಂದು ಟ್ರಾವೆಲ್ ಮಾಡಕ್ಕೆ ಎಷ್ಟೋ ಜನ ಇವತ್ತು ಲಕ್ಷಾಂತರ ಜನ ಬೈಕ್ ಟ್ಯಾಕ್ಸಿ ಯೂಸ್ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ. ಇದನ್ನೇ ನಂಬ್ಕೊಂಡು ಲಕ್ಷಾಂತರ ಜನ ಫ್ಯಾಮಿಲಿ ಕೂಡ ಜೀವನ ಮಾಡ್ತಾ ಇದೆ ಬೈಕ್ ಟ್ಯಾಕ್ಸಿಯಿಂದ. ಹಂಗಾಗಿ ಗೌರ್ಮೆಂಟ್ ಇದನ್ನ ಸಡನ್ ಅಂತ ಬ್ಯಾನ್ ಮಾಡಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಇಷ್ಟು ಜನಕ್ಕೂ ಕೆಲಸ ಹೋದ್ರೆ ನಾಳೆಯಿಂದ ನಾಳೆ ನಿರುದ್ಯೋಗ ಸಮಸ್ಯೆ ಶುರು ಸ್ಟಾರ್ಟ್ ಆದ್ರೆ ಅವ್ರಿಗೆ ಕೆಲಸ ಯಾರು ಕೊಡ್ತಾರೆ? ಇದಕ್ಕೆಲ್ಲ ಗೌರ್ಮೆಂಟೇ ಹೊಣೆ ಆಗ್ಬೇಕಾಗತ್ತೆ. ಸಡನ್ ಅಂತ ಯಾವುದೇ ಒಂದು ಡಿಸಿಷನ್ ತಗೊಳಕ್ಕೂ ಆಗಲ್ಲ. ಹಂಗಾಗಿ ಎಲ್ಲಾನು ಕೂಲಂಕುಷ ಎಂಕ್ವೈರಿ ಮಾಡ್ತಾರೆ. ಇವಾಗ ಬೈಕ್ ಟ್ಯಾಕ್ಸಿ ಇದ್ರೂನು ಕೂಡ ಆಟೋದವ್ರ ಜೀವನ ಮಾಡ್ತಾ ಇದಾರೆ, ಇಲ್ಲ ಅಂದ್ರೂ ಆಟೋದವ್ರ ಜೀವನ ನಡೀತಾನೆ ಇದೆ. ಹಂಗಂತ ಸಡನ್ ಅಂತ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ಇದರಿಂದ ನಿರುದ್ಯೋಗ ಸಮಸ್ಯೆ ಉಂಟಾಗದ ಯಾರಿಗೆ? ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ. ಅದನ್ನು ಕೂಡ ಕೋರ್ಟು ಕೂಲಂಕುಷವಾಗಿ ಯೋಚನೆ ಮಾಡೇ ಮಾಡುತ್ತೆ. ಇವ್ರು ಹೇಳಿದ ತಕ್ಷಣ ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಕ್ ಚಾನ್ಸೇ ಇಲ್ಲ. ಇವತ್ತೇನು ಹದಿನೆಂಟು ಸ್ಟೇಟ್ ಅಲ್ಲಿ ರನ್ ಆಗ್ತಾ ಇದೆಯಲ್ಲ, ಇಲ್ಲೂ ಕೂಡ ಹಂಗೇನೆ ಸ್ವಲ್ಪ ಲೇಟ್ ಆದ್ರೂ ಲೇಟೆಸ್ಟ್ ಪರ್ಮಿಷನ್ ಬಂದೇ ಬರುತ್ತೆ. ಅದಕ್ಕೆ ಆದ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೂಡ ಬರ್ತವೆ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸದ್ಯಕ್ಕಂತೂ ಮಾಡ್ತಾ ಇರಿ ಬೈಕ್ ಟ್ಯಾಕ್ಸಿ. ಗೊತ್ತು ಎಲ್ಲರಿಗೂ ಇವಾಗ ತುಂಬಾ ಜನ ಮಾಡ್ತಾ ಇದಾರೆ.
ಮಾರ್ನಿಂಗ್ ಈವ್ನಿಂಗ್ ಚೆನ್ನಾಗಿ ಆರ್ಡರ್ ಬರ್ತಾ ಇದೆ, ಜೀರೋ ಕಮಿಷನ್ ಇರೋದ್ರಿಂದ ಟೆನ್ಷನ್ ಇಲ್ಲ. ಇನ್ನೂ ಒಂದು ಫಾರ್ಟಿ ಫೈವ್ ಡೇಸ್ ಮುಂದೆ ಹೋಗಿದೆ ಕೋರ್ಟಲ್ಲಿ ಕೂಡ ಕೇಸು. ಡಿಸೆಂಬರ್ ಒಂಬತ್ತು ಕೂಡ ಪೋಸ್ಟ್ಪೋನ್ ಆಗಿದೆ ಹಿಯರಿಂಗ್ ಡೇಟ್ ನೆಕ್ಸ್ಟ್. ಅಲ್ಲಿ ಗಂಟ ಮತ್ತೆ ತರ ಯಾವುದೇ ತರ ಇನ್ನ ಕೋರ್ಟಲ್ಲಿ ಇದ್ರ ಬಗ್ಗೆ ತೀರ್ಮಾನ ಆಗಲ್ಲ, ಬೇರೆ ಕೇಸಸ್ ಪೆಂಡಿಂಗ್ ಜಾಸ್ತಿ ಇರೋದ್ರ ಕಾರಣ. ಬಟ್ ಕೇಳಿದ್ರೆ ನೀವು ಆಟೋ ಡ್ರೈವರ್ಸ್ ಒಂದೇ ಮಾತು ಹೇಳಿ, ಕೋರ್ಟಿಂದ ಪರ್ಮಿಷನ್ ಬಂದಿದ್ಯಪ್ಪ ನಮಗೆ, ಇವಾಗ ಯಾವುದೇ ತರ ಸೋಷಿಯಲ್ ಸರ್ವಿಸ್ ಅಂತ ಕೊಟ್ಟಿದ್ದಾರೆ, ಕಮಿಷನ್ ಕಟ್ ಮಾಡ್ತಾ ಇಲ್ಲ, ಹಂಗಾಗಿ ಕೋರ್ಟೇ ಹೇಳಿದೆ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಕಂಪ್ಲೀಟ್ ಆಗೋವರೆಗೂ ಯಾರು ನಿಮ್ಮನ್ನ ತಡೆ ಹಿಡಿಯಲ್ಲ, ಡ್ಯೂಟಿ ಮಾಡ್ತಾ ಇರುತ್ತೆ, ನಮ್ಗೆ ಕೋರ್ಟಿಂದ ಪರ್ಮಿಷನ್ ಬಂದಿದೆ ಅಂತ ಡೈರೆಕ್ಟ್ ಆಗಿ ಹೇಳಿ. ಅದಕ್ಕೆಲ್ಲ ನೀವು ಲೆಟರ್ ತೋ ಕೇಳಿದ್ರೆ ಪರ್ಮಿಷನ್ ಲೆಟರ್ ತೋರ್ಸಪ್ಪ, ನಿಮಗೆ ಕೋರ್ಟಿಂದ ಏನ್ ಕೊಟ್ಟಾರ ಪರ್ಮಿಷನ್ ಲೆಟರ್ ತೋರ್ಸಂದ್ರೆ ಒಂದೇ ಮಾತೇ ಬಿಡಿ, ಅದನ್ನ ಕೇಳೋ ರೈಟ್ಸ್ ನಿಮಗೆ ಇಲ್ಲಪ್ಪ. ನೀವು ಯಾರು ತೋರಿಸ್ಬೇಕಂದ್ರೆ ಪೊಲೀಸ್ನವ್ರು ಕೇಳಿದ್ರೆ ಪೊಲೀಸ್ನವ್ರು ತೋರಿಸ್ತೀವಿ, ನಿಮಗೆಲ್ಲ ತೋರ್ಸೋ ರೈಟ್ಸ್ ಇಲ್ಲ, ನಿಮ್ ಕೆಲಸ ಎಷ್ಟು ಅಷ್ಟು ಮಾಡಿ ಅಷ್ಟೇ, ಒಂದೇ ಮಾತು ಹೇಳ್ಬಿಡಿ, ಸೈಲೆಂಟ್ ಆಗಿ ಹೋಗ್ತಾರೆ. ಆದಷ್ಟು ನಿಮ್ಮ ಹತ್ರ ವಿಡಿಯೋಗಳು ಮಾಡ್ಕೊಂತ ಇರಿ, ಈ ತರ ಎಲ್ಲಾರು ಅಟ್ಯಾಕ್ ಮಾಡಿದಾಗ ವಿಡಿಯೋ ಮಾಡ್ಕೊಳ್ಳಿ, ಅವಾಗ ಅವರು ಕೂಡ ಸೈಲೆಂಟ್ ಆಗ್ತಾರೆ, ಹೆದರ್ತಾರೆ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕಿದ್ರೆ ನಮ್ಮ ವಿರುದ್ಧನ ಪ್ರಾಬ್ಲಮ್ ಆಗುತ್ತಲ್ಲ ಅಂತ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾ ಫಾಸ್ಟ್ ಇರೋದ್ರಿಂದ ಏನೇ ಒಂದು ಘಟನೆ ಒಳ್ಳೇದಾಗ್ಬೋದು ಕೆಟ್ಟದಾಗ್ಬೋದು, ನಡೆದ್ರು ಕೂಡ ಇಮ್ಮಿಡಿಯೇಟ್ ಸ್ಪ್ರೆಡ್ ಆಗ್ಬಿಡುತ್ತೆ ಎಲ್ಲಾ ಕಡೆ. ಹಂಗಾಗಿ ನಾಳೆ ದಿವಸ ಅವ್ರಿಗೂ ಕೂಡ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಂಗಾಗಿ ಇವಾಗ ಯಾರು ಪಬ್ಲಿಕ್ಸ್ ಅಲ್ಲಿ ಗಲಾಟೆ ಮಾಡಕ್ ಹೋಗಲ್ಲ ಜಾಸ್ತಿ, ಹೊಡೆಯೋದಾಗ್ಲಿ ಬೈಯೋದಾಗ್ಲಿ. ಮುಂಚೆ ತುಂಬಾ ನಡೀತಾ ಇತ್ತು ಇವೆಲ್ಲನ, ಈ ನಡುವೆ ಸ್ವಲ್ಪ ಕಮ್ಮಿ ಆಗಿದಾವೆ. ಕೆಲವೊಂದು ಏರಿಯಾಗಳಲ್ಲಿ ಆಗುತ್ತೆ, ಕೆಲವೊಂದು ಲೋಕಲ್ ಏರಿಯಾಗಳಲ್ಲಿ ತುಂಬಾ ಗಲಾಟೆ ಕೂಡ ಆಗುತ್ತೆ. ಆದ್ರೂ ಹೇಳಿದ್ನಲ್ಲ, ವಿಡಿಯೋ ಮಾಡಿ ಆದಷ್ಟು. ವಿಡಿಯೋ ಮಾಡೋದ್ರಿಂದ ನಿಮ್ಗೆ ಎಷ್ಟು ಬೆನಿಫಿಟ್ ಇದೆ ಅಂದ್ರೆ ಗೊತ್ತಾಯ್ತಲ್ಲ. ತುಂಬಾ ಜನ ವಿಡಿಯೋ ಮಾಡ್ಕೊಂಡಿರೋದ್ರಿಂದ ಅವರಿಗೆಲ್ಲ ಬೆನಿಫಿಟ್ ಜಾಸ್ತಿ. ಈ ತರ ಏನಾದ್ರು ಆದ ಘಟನೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವ್ರಿದ್ದ ಕೇಸ್ ಆಗುತ್ತೆ. ಬಟ್ ಅವ್ರು ಯಾರು ಕೊಟ್ಟಿಲ್ಲ, ಹೆದರ್ತಾರೆ, ನಮ್ಗೆ ಯಾಕೆ ಕೋರ್ಟು ಕಚೇರಿ ಅಂತ ಗೊತ್ತು ಎಲ್ಲರಿಗೂ ಅಷ್ಟೇನೆ. ಕೆಲಸ ಕಾರ್ಯ ಬಿಟ್ಟು ಸುತ್ತಕ್ಕಾಗಲ್ಲ ಕೋರ್ಟು ಕಚೇರಿ ಅಂತ ಏನ್ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರ ಕೆಲಸ ಡ್ಯೂಟಿ ಮಾಡ್ಕೊಂಡು ಹೋಗ್ಬಿಡ್ತಾರೆ ಬಿಟ್ಬಿಟ್ಟು. ಬಟ್ ಯಾರು ಒಬ್ಬ ಸ್ಟ್ರಾಂಗ್ ಇರೋನ್ ಸಿಕ್ಕಿದ್ರೆ ಅವಾಗೆಲ್ಲ ಗೊತ್ತಾಗುತ್ತೆ ಅವ್ರಿಗೆ ಏನ್ ಪ್ರಾಬ್ಲಮ್ ಅಂತನ. ಹಂಗಾಗಿ ಎಲ್ಲಿವರೆಗೂ ಇದು ಅವ್ರ ಕೋರ್ಟಲ್ಲಿ ಕೇಸ್ ನಡೀತಾ ಇರುತ್ತೆ ಹಿಂಗೇನೆ, ಅಲ್ಲಿವರೆಗೂ ಡ್ಯೂಟಿ ಮಾಡ್ತಾನೆ ಇರಿ ಹುಡುಗರು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day friends.